ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ನಾವು ಕೂಡ ಆರಾಮದಿರಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀನಪ್ಪ ಅಂತಂದ್ರೆ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಕಡಲೆ ಹಿಟ್ಟಿನ ಜುಣಕ ಮಾಡಕತ್ತೀನಿ ನೋಡ್ರಿ. ಅದಕ್ಕೆ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ರೀ. ಇವು ತಪ್ಪಲು ಉಳ್ಳಾಗಡ್ಡಿ ಹಾಕಿ ಮಾಡ್ಬೇಕ್ರಿ, ಚಂದ ಆಗುತ್ತೆ. ನಮ್ಮ ಕಡೆ ತಪ್ಪಲು ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ಅಂತೀವಿ ಅದಕ್ಕೆ. ನಿಮ್ಮ ಕಡೆ ಬೆಂಗಳೂರು ಸೈಡ್ ಹೇಳ್ಬೇಕಂದ್ರೆ ಸ್ಪ್ರಿಂಗ್ ಆನಿಯನ್ ಅಂತೀರ ನೀವು. ಉಳ್ಳಾಗಡ್ಡಿ ತೊಗೊಂಡಿದ್ದೇನೆ ರೀ. ಮೇನ್ ಕಡಲೆ ಹಿಟ್ಟು ಬೇಕು ನೋಡ್ರಿ ಅದಕ್ಕೆ. ಈ ಸ್ಪೂನಿಂದ ನಾಲ್ಕು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ ಮಾಡೋದಕ್ಕಂತೇಳಿ ತೊಗೊಂಡಿದ್ದೀನಿ ರೀ. ನೋಡಿರಿ, ಎರಡು ಟೊಮೆಟೊ, ಹಸಿ ಖಾರ ಜಜ್ಜಿ ಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ದೀನಿ, ಕರಿಬೇವು, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡೋಣ ಬರ್ರಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ರೀ. ಆಲ್ರೆಡಿ ಎಣ್ಣೆ ಕಾಯ್ದು ಬಿಟ್ಟೈತಿ. ಜೀರಿಗೆ ಸಾಸ್ವೆ ಹಾಕ್ಕೊಂಡಿದ್ದೀನಿ. ಇದಕ್ಕೇನಪ್ಪ ಅಂತಂದ್ರೆ ಇವಾಗ ಕರಿಬೇವು ಹಾಕೊಂಡ್ರಿ ಒಗ್ಗರಣೆಗೆ ಕರಿಬೇವು. ಯಪ್ಪ, ಎಣ್ಣೆ ಕಾಯ್ದು ಬಿಟ್ಟೈತಿ ನೋಡ್ರಿ. ಎಣ್ಣೆ ಕಾಯ್ದು ಬಿಟ್ಟೈತಿ ಜಾಸ್ತಿ. ಉಳ್ಳಾಗಡ್ಡೆ ಹಾಕೊಂಡ್ಬಿಡೋಣ. ಭಾಳ ಚಂದ ಆಗತ್ತೆ ರೀ ಇದು ಪಲ್ಯ. ನಾನು ನಮ್ಮ ಅಜ್ಜಿ ಕಡೆಯಿಂದ ಕಲ್ತದ್ದು ನೋಡ್ರಿ ಇದು. ನಮ್ಮ ಅಜ್ಜಿ ಜಾಸ್ತಿ ಮಾಡ್ತಾಯಿದ್ಲು. ಅಜ್ಜಿಯರು ಮಾಡೋದು ಯಾವಾಗಲೂ ಹೆಲ್ದಿ ಫುಡ್ ಆಗಿರುತ್ತೆ ರೀ. ನಾವು ಎಲ್ಲ ಈಗ ಜಾಸ್ತಿ ಎಣ್ಣೆ ಹಾಕಿಬಿಟ್ಟು ಮಾಡ್ತೀವಲ್ಲ, ಅವ್ರು ಮಾಡಿದ ಅವ್ರು ಸ್ವಲ್ಪ ಎಣ್ಣೆ ಹಾಕ್ತಿದ್ರು ರೀ. ಆಗಿನ ಕಾಲದೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಮಾಡಿದ್ರೂ ರುಚಿ ಜಾಸ್ತಿ ಇರ್ತಿತ್ತು ರೀ. ನಾನು ತುಂಬ ಮಿಸ್ ಮಾಡ್ಕೊತೀನಿ ಇವಾಗ ಅಜ್ಜಿ ಕೈಯಿಂದ ಅಡುಗೆನ. ಯಾಕಂದ್ರೆ ಅವ್ರ ಕೈಯಿಂದ ಅಡುಗೆ ತಿಂದು ಬೆಳೆದವ್ರು ನಾವು. ಅವರಷ್ಟು ರುಚಿ ಮಾಡಕ್ಕೆ ನಮ್ಗೆ ಆಗಲ್ಲ ನೋಡ್ರಿ. ನಾವೆಲ್ಲ ಅವ್ರಿಗಿಂತ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ, ಹಾಕಿದ್ರೂ ಅಡುಗೆ ಮಾಡೋದು ಆಗೋದಿಲ್ಲ ನೋಡ್ರಿ. ಅವ್ರ ರುಚಿ ಬರೋದಿಲ್ಲ. ಸಾರಿ, ಅಡುಗೆ ಮಾಡೋದಾಗುತ್ತಾ ಇಲ್ಲಂತಲ್ಲ, ಅವ್ರಿಗಿಂತ ವೆರೈಟಿ ವೆರೈಟಿ ಮಾಡ್ತೀವಿ. ಅಂದ್ರೆ ಅವ್ರು ಮಾಡಿದಷ್ಟು ಟೇಸ್ಟ್ ಈ ಸದ್ದ ಇಲ್ರಿ, ನಮಗೆ ಸಿಗಲ್ತ ನೋಡ್ರಿ. ಈಗ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ರಿ ಇದು ನಮ್ಗೆ, ಜುಣ್ಕ ಹೆಂಗೆ ಮಾಡಬೇಕು ಅಂತ. ನಾನು ಜಾಸ್ತಿ ನಮ್ಮ ಅಜ್ಜಿ ಕೈಯಿಂದ ಜುಣ್ಕನೇ ಇಷ್ಟಪಡ್ತಿದ್ದೆ. ವಾರದಾಗ ಒಂದು ಸರಿ ಆದ್ರೂ ಮಾಡಿಕೊಡು ಅಂತ ಕೇಳ್ತಿದ್ದೆ ನಾನು ನಮ್ಮ ಅಜ್ಜಿಗೆ. ನೆನೆಸ್ಕೊಂತೀವಿ ರೀ ನಾವು ನಮ್ಮ ಅಜ್ಜಿನ ಕಳ್ಕೊಂಡು ನಾಲ್ಕು ವರ್ಷ ಆಯಿತು. ಭಾಳ ಮಿಸ್ ಮಾಡ್ಕೊತೀವಿ ಅವ್ರನ್ನ, ಅವ್ರ ಕೈಯನ್ನ ಅಡ್ಗಿನ, ಅವ್ರನ್ನ, ಅವ್ರ ತಿಳುವಳಿಕೆ ಹೇಳ್ತಾ ಇದ್ರಲ್ಲ ಆ ಮಾತುಗಳನ್ನ ತುಂಬ ಮಿಸ್ ಮಾಡ್ಕೊತೀವಿ ರೀ. ಸಾರಿ ಸ್ನೇಹಿತರೆ, ಒಂದು ಫೋನ್ ಕಾಲ್ ಬಂತು, ಅದಕ್ಕೆ ಫೋನಲ್ಲಿ ಮಾತಾಡ್ತಾ ಇದ್ದೆ. ಈಗ ಹಸಿಮೆಣ್ಸಿನ್ಕಾಯಿ ಏನು ಜಜ್ಜಿ ಇಟ್ಕೊಂಡಿದ್ವಲ್ಲ ರೀ, ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಈಗೆಲ್ಲ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆಗೈತಿ. ಈಗ ಇದಕ್ಕೆ ಏನು ಹಾಕ್ಬೇಕಪ್ಪ ಅಂತಂದ್ರೆ ಟೊಮೆಟೊ ಹಾಕ್ತೀನಿ ನೋಡಿ. ಸ್ವಲ್ಪ ಹುಳಿ ಹುಳಿಯಾಗಿ ಚಂದಾಗಿ ಆಗುತ್ತೆ ರೀ ಇದು ಪಲ್ಯ. ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕ್ಬೇಕು. ಟೊಮೆಟೊ ಇಲ್ಲ ಅಂತಂದ್ರೆ ಹುಣ್ಚಿ ಹಣ್ಣು ಹಾಕಿ ಮಾಡ್ಕೋಬೋದು. ಹುಣ್ಚಿ ಹಣ್ಣಿನ ರಸ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟೊಮೆಟೊ ಹಾಕೋದಕ್ಕಿಂತ ಹುಣ್ಸೆ ಹಣ್ಣು ಹಾಕಿದ್ರೇ ಭಾಳ ಚಂದ ಆಗತ್ತೆ ರೀ ಇದು. ನಮ್ಮ ಅಜ್ಜಿ ಟೊಮೆಟೊ ಹಾಕ್ತಿದ್ದಿಲ್ಲ, ಹುಣ್ಸೆ ಹಣ್ಣು ಹಾಕಿಬಿಟ್ಟು ಮಾಡ್ತಿದ್ದೆ ರೀ. ಆವಾಗಿನ ಅಡುಗೆ ಟೇಸ್ಟ್ ಏನು ಕೇಳ್ತೀರಿ ನೀವು? ಅವ್ರು ಮಾಡಿದಂಥ ಅಡುಗೆ ಎರಡು ದಿನ ಇಟ್ಟರು ಏನೂ ಹಾಕಿದ್ದಿಲ್ಲ ರೀ, ಅಷ್ಟು ಚಂದ ಇರ್ತಿತ್ತು. ನಾವು ಮಾಡಿದ ಬೆಳಗ್ಗೆ ಮಾಡಿದ ಅಡುಗೆ ಸಂಜೆಗೆ ನೋಡಂಗೆ ಇರಂಗಿಲ್ಲ ರೀ, ಆ ಥರ ಇರ್ತೈತಿ. ಸಾರಿ, ತಮಾಷೆ ಅಂತೇನು ಇದಲ್ಲ, ಈಗಿನ ಇದು ಹೆಂಗೈತಪ್ಪ ಅಂತ ಹೇಳಕತ್ತೀನಿ. ಯಾಕಂದ್ರೆ ನಾವು ಪ್ರತಿಯೊಂದೂ ಎಣ್ಣೆ ಔಷಧ ಸಿಂಪಡಿಸದೆ ಯಾವುದು ಬೆಳೆ ಬೆಳೆಯೋದಿಲ್ಲ ಈಗಿನ ಕಾಲಕ್ಕೆ. ಈಗ ಸದ್ಯಂದು ಹೇಳ್ಬೇಕಂತಂದ್ರೆ ಹೀಗಾಗಿ ಎಲ್ಲ ವಿಷಕಾರಿ ತಿಂತ ಇರೋ ಥರನೇ ಐತೆ ನಾವು. ಒಂದು ಟೆನ್ ಪರ್ಸೆಂಟ್ ಅಷ್ಟೇ ನ್ಯಾಚುರಲ್ ನಾವು ತಿನ್ನೋದು, ನೈಂಟಿ ಪರ್ಸೆಂಟ್ ವಿಷಕಾರಿನೇ ತಿಂತಾ ಇದ್ವಿ ನಾವು. ಹೀಗಾಗಿ ಯಾವ ಟೇಸ್ಟು ಇಲ್ಲ ಅಡುಗೆ ಒಳಗೆ, ಯಾವ ಶಕ್ತಿನೂ ಇಲ್ಲ ರೀ. ಸುಮ್ಮನೆ ನಮ್ಮ ಅಜ್ಜಿಯರೆಲ್ಲ ಅಂದರೆ ಮತ್ತು ನಮ್ಮ ಅಜ್ಜಿಯರೆಲ್ಲ ಎಂಬತ್ತು ವರ್ಷ, ನಮ್ಮ ಅಜ್ಜಿಗೆ ಎಂಬತ್ತು ವಯಸ್ಸಾಗಿತ್ತು ರೀ. ಎಂಬತ್ತು ವರ್ಷ ಮೇಲೆ ಅವ್ರು ತೀರ್ಕೊಂಡದ್ದು. ಟೊಮೆಟೊನು ಫ್ರೈ ಆಗಕತ್ತಾವು. ಇದಕ್ಕೆ ಅರಿಶಿನ ಹಾಕೊಳ್ಳೋಣ ಸ್ವಲ್ಪ. ಅರಿಶಿನ ಹಾಕಿದೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂತೀನಿ ನೋಡ್ರಿ. ಇಷ್ಟು ಅಂತೂ ಹಾಕಲ್ರಿ. ಹಾಂ, ಇಷ್ಟು ಹಾಕಿ ನೋಡ್ರಿ, ಇಷ್ಟು ತೆಗ್ದೀನಿ ಒಂದು ಸ್ಪೂನ್ ಒಳಗೆ ಇಷ್ಟು ತೆಗ್ದೀನಿ. ಸ್ಪೂನ್ ದೊಡ್ಡದೈತಿ ಇದು. ಟೇಸ್ಟ್ ನೋಡಿ ಆಮೇಲೆ ಹಾಕೊಳಕ್ಕೆ ನಡಿತೈತ್ರಿ. ಯಾಕಂದ್ರೆ ಇವಾಗಲೇ ಉಪ್ಪು ಜಾಸ್ತಿ ಆಯ್ತಂದ್ರೆ ಉಣ್ಣೋದಾಗೋದಿಲ್ಲ ರೀ. ಉಪ್ಪು ಕಮ್ಮಿ ಆಯ್ತಂದ್ರೆ ಇನ್ನು ಮೇಲೆ ಹಾಕೊಂಡು ಉಣ್ಬೋದು, ಉಪ್ಪು ಜಾಸ್ತಿ ಆಯ್ತಂದ್ರೆ ತಿನ್ನೋಕ್ಕಾಗಲ್ಲ ರೀ. ಹೀಗಾಗಿ ನೋಡ್ಕೊಂಬಿಟ್ಟು ಆಮೇಲೆ ಹಾಕ್ಕೊಂಡ್ರೆ ಆಯ್ತು. ಈಗ ನೋಡ್ರಿ ಇಷ್ಟೆಲ್ಲ ಫ್ರೈ ಆಗೈತಲ್ಲ. ಇವಾಗ ಇದೇನು ಕಡಲೆ ಹಿಟ್ಟು ತೊಗೊಂಡಿದ್ನಲ್ರಿ, ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊತೀನಿ ರೀ. ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಬಿಟ್ಟು ಇದು ಗಂಟು ಇಲ್ಲದೆ ಇರೋ ಥರ ಕಲಿಸ್ಕೋಬೇಕು ನೋಡಿರಿ. ನೋಡಿರಿ ಈ ಥರ ಗಂಟು ಇಲ್ಲದೆ ಇರೋ ಥರ ಕಲಿಸ್ಕೋಬೇಕು. ಇದು ಒಂದೇ ಕೈಯಿಂದ ಆಗಲ್ರಿ. ಇದು ಕಲಿಸ್ಕೊಂಬಿಟ್ಟು ಸಿಗ್ತೀನಿ ರೀ ನಿಮಗೆ ಮತ್ತೆ. ಇವಾಗ ನೋಡಿರಿ ತಿಳಿಯಾಗ ಕಲಿಸ್ಕೊಂಡಿದ್ದೀನಿ ನೋಡಿರಿ, ಎಷ್ಟು ತಿಳಿ ಐತಿ ಈ ಥರ. ಇಲ್ಲಂತೂ ಇದೆಲ್ಲ ಫ್ರೈ ಆಗೈತಿ. ಇವಾಗ ಇದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಇದೇನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ರಿ ಕಡಲೆ ಹಿಟ್ಟು, ಅದು ಹಾಕೊಂಡ್ಬಿಡ್ತೀನಿ ನೋಡಿರಿ. ಸ್ವಲ್ಪ ತಿಳಿಯಾಗಿ ಮಾಡಕತ್ತೀನಿ ರೀ ನಾನು, ಗಟ್ಟಿ ಅಂತಲ್ಲ. ನಾವು ಗಟ್ಟಿ ಕೊರ್ದು ಮಾಡ್ತೀವಲ್ರಿ, ಅದಕ್ಕೆ ಒಣ ಹಿಟ್ಟನ್ನೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಹಂಗಲ್ರಿ, ಸ್ವಲ್ಪ ತಿಳಿ ಮಾಡಕತ್ತೀನಿ ರೀ.
ಆದರೂ ಗಟ್ಟಿ ಬರ್ತೈತಿ. ಇವಾಗ ನೋಡಿರಿ ಎಷ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಇದು ಈ ಹಿಂಗೈತೆ ನೋಡಿರಿ. ಸದ್ ಸದ್ಯಕ್ಕೆ ಇಷ್ಟು ತೆಳು ಐತಿ. ತಿರುಗುತ್ತಾ ಇರ್ಬೇಕು, ಇಲ್ಲಾಂದ್ರೆ ಗಂಟಾಗಿಬಿಡುತ್ತೆ ಇದು. ಹಾಗೆ ತಳದಿಂದಾನೆ ಸ್ವಲ್ಪ ತಿರುಗ್ಕೋಬೇಕ್ರಿ, ಸ್ವಲ್ಪ ಕುದಿಬೇಕದು. ಸ್ವಲ್ಪ ಕುದೀತು ಅಂತಂದ್ರೆ ಆಮೇಲೆ ಸಣ್ಣ ಇಟ್ಟೆ ಕುದಿಸ್ಕೋಬೇಕ್ರಿ, ಆಮೇಲೆ ಬಂದ್ ಮಾಡ್ಕೊಂಬಿಡೋದು. ಗಟ್ಟಿ ಬರುತ್ತೆ ಇದು ಈ ಥರ. ಆಮೇಲೆ ಒಂದಿನ ಕೊರ್ದು ಹಿಟ್ಟಿನ ಪಲ್ಯ ಮಾಡೋದು ಹೆಂಗಂತ ಅದನ್ನು ತೋರಿಸ್ತೇನೆ ರೀ. ಈಗ ಸದ್ಯಕ್ಕೆ ನನ್ನ ಮಕ್ಳಿಗೆ ಇವ ಇದೇ ಇಷ್ಟಪಟ್ರೆ ತೆಳ್ಳನ್ ಜುಣ್ಕ ಮಾಡು ಮಮ್ಮಿ ಅಂಥೇಳಿ, ಅದಕ್ಕೆ ಅವರಿಗೋಸ್ಕರ ಅಂಥೇಳಿ ಈ ಥರ ತೆಳ್ಳಗೆ ಮಾಡೀನಿ. ಇನ್ನೊಂದು ಸರಿಗೆ ಏನೈತಿ, ಕೊರ್ದು ಹೆಂಗೆ ಮಾಡ್ತಾರೆ ಅಂತ ನಮ್ಮ ಮಮ್ಮಿ ಮಾಡ್ತಾರೆ ರೀ. ಕೊರ್ದು ಮಾಡೋದು ಅವ್ರಿಗೆ ಹೆಸ್ರು ಹಿಟ್ಟಿಂದ ಮಾಡ್ತಾರೆ ರೀ. ಹೆಸ್ರು ಬೀಸ್ಕೊಂಬಂದು ಹೆಸ್ರು ಹಿಟ್ಟಿನ ಪಲ್ಯ ಮಾಡ್ತಾರೆ ಅವರು ಕೊರ್ದು. ಮಸ್ತ್ ಆಗತ್ತೆ ರೀ ಅವರು ಮಾಡೋಂಥದ್ದು. ಅವ್ರ ಕೈಯಿಂದ ಉಣ್ಬೇಕು. ಮೊನ್ನೆ ಅವ್ರ ಕೈಯಿಂದ ಬಾನ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೇನೆ ರೀ, ಪಾಪ ಅವ್ರಿಗೆ ಹುಷಾರಿದ್ದಿದ್ದಿಲ್ಲಲ್ಲ. ಹೀಗಾಗಿ ಮತ್ತೆ ಊರಿಗೆ ಹೋದಾಗ ನೆಕ್ಸ್ಟ್ ಟೈಮ್ ಮಾಡ್ಸಿರಾಯ್ತು ಬಿಡು ಅಂಥೇಳಿ ಬಿಟ್ಟೆ ನೋಡಿರಿ. ನೋಡಿರಿ ಇವಾಗ ಹಿಂಗಾಯ್ತು ನೋಡಿರಿ, ಈ ಥರ ಆಯ್ತು ನೋಡಿರಿ. ಇಷ್ಟು ನೋಡಿರಿ. ಇದನ್ನು ಸ್ವಲ್ಪ ಮುಚ್ಚಿಬಿಡ್ತೇನೆ ರೀ. ಇದನ್ನು ಮುಚ್ಚಿ ಒಂದು ನಿಮಿಷ ಉಮ್ಮುಗೊಯ್ಯೋದಕ್ಕೆ ಬಿಡ್ತೀನಿ. ಇವಾಗ ಆಯ್ತು ನೋಡಿರಿ. ಎರಡು ನಿಮಿಷ ಮುಚ್ಚಿಟ್ಟಿದ್ದೆ, ಈ ಥರ ಆಯ್ತು ಈ ಥರ ಈ ಥರ ಆಯ್ತು ನೋಡಿರಿ. ಅಷ್ಟು ತೆಳ್ಳಗನಿಲ್ಲ, ಅಷ್ಟು ಗಟ್ಟಿನಿಲ್ಲ, ಈ ಥರ ಆಯ್ತು ನೋಡಿರಿ ಇಷ್ಟು. ಇವಾಗ ಇದನ್ನು ಕೆಳಗಿಳಿಸ್ಬಿಟ್ಟು ರೊಟ್ಟಿ ಮಾಡ್ತೇನೆ ರೀ. ಇದ್ರೊಳಗೆ ಬಿಸಿ ರೊಟ್ಟಿ ಮಾಡಿಕೊಂಡು ಉಣ್ಣೋದು ನೋಡಿರಿ. ಬನ್ನಿ ಸ್ನೇಹಿತರೆ, ಊಟ ಮಾಡೋಣಂತ. ಇವಾಗ ನೋಡಿರಿ ಬಿಸಿ ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ ನೋಡಿರಿ ಸಾಫ್ಟ್ ನೋಡಿರಿ, ಸಾಫ್ಟಾಗಿ ರೊಟ್ಟಿ, ಜೋಳದ ರೊಟ್ಟಿ, ಹಿಟ್ಟಿನ ಪಲ್ಯ. ತಣ್ಣಗಾಯ್ತು ರೀ. ಎಲ್ಲರೂ ಊಟ ಮಾಡಿ ಲಾಸ್ಟ್ ನಾವು ಊಟ ಮಾಡಿದಾಗ ನೋಡಿರಿ ಗಟ್ಟಿಯಾಗಿ ಬಿಡ್ತದೆ ಪಲ್ಯ. ಶೇಂಗಾ ಚಟ್ನಿ ಹಾಕ್ಕೊಂಡಿಲ್ರಿ ನಾನು. ಇವಾಗ ಬೇಸಿಗೆ ದಿನ ಜಾಸ್ತಿ ಖಾರ ತಿನ್ನಬಾರ್ದು, ಆದ್ರೆ ನಾನು ಟೈಲ್ರಿಂಗ್ ಬೇರೆ ಮಾಡ್ತೀನಿ, ಕಾವಾಗುತ್ತೆ ಜಾಸ್ತಿ ಖಾರ ತಿಂದ್ರಿಂದ ಎದೆ ಉರಿಯುತ್ತೆ. ಹೀಗಾಗಿ ನಮ್ಮ ಮ್ಯಾಲೆ ಖಾರ ತಿಂದಿಲ್ಲ, ಸೌತೆಕಾಯಿ ಇಟ್ಕೊಂಡಿದ್ದೀನಿ ರೀ. ಒಂದು ಈರುಳ್ಳಿ ಐತಿ, ಮೊಸರನ್ನ ಐತಿ, ಮೊಸರು ಹಾಕ್ಕೊಂಡಿಲ್ಲ. ಇದ್ರ ಜೊತೆ ಮೊಸರು ಅಷ್ಟು ನನಗೆ ಸರಿ ಅನ್ಸಲ್ತು. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಹಿಟ್ಟಿನ ಪಲ್ಯ, ರೊಟ್ಟಿ, ಸೌತೆಕಾಯಿ, ಆಮೇಲೆ ಹಸಿ ಉಳ್ಳಾಗಡ್ಡಿ. ಓಕೆ ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಿಂದ ಸಿಗೋಣಂತ್ರಿ. Thanks for watching. Okay, bye.